ನಮಸ್ಕಾರ ಎಲ್ಲ ವೀಕ್ಷಕ ಬಂಧು ಮಿತ್ರರೇ ಹಾಗೂ ಮಾತಾ ಭಗಿನಿಯರೇ. ನನ್ನ ಪರಿಚಯ ಮಂಜುನಾಥ್ ಯೋಗಾಚಾರ್ಯ, ವೇದಿಕ್ ಪವರ್ ಯೋಗ ಅಕಾಡೆಮಿಯ ಸಂಸ್ಥಾಪಕ ಹಾಗೂ ಅಧ್ಯಕ್ಷ, ಅಗ್ನಿಹೋತ್ರ ವಿಶ್ವ ಅಗ್ನಿಹೋತ್ರ ಫೌಂಡೇಶನ್ನ ಪ್ರಸ್ತುತ ಮಾಸ್ಟರ್ ಟ್ರೈನರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಂದು ಈ ಒಂದು ಅಗ್ನಿಹೋತ್ರದ ಒಂದು ಹಿನ್ನೆಲೆಯನ್ನು ತಿಳ್ಕೊಳ್ತಾ ಹಾಗೆ ಈ ಸರಳವಾದ ಒಂದು ಹೋಮವನ್ನು ಮಾಡುವಂಥ ವಿಧಾನವನ್ನು ನಾನು ತೋರಿಸ್ಕೊಡ್ತೀನಿ. ವೇದಕಾಲಗಳಿಂದಲೂ ಅಗ್ನಿಹೋತ್ರಕ್ಕೆ ವಿಶ್ವಮಾನವನ ಆರಂಭದ ಮೂಲ ಉಪಾಸನೆಯಾಗಿದೆ. ಸಹಸ್ರಾರು ವರ್ಷಗಳಿಂದ ನಮ್ಮ ಪೂರ್ವಜರಾದಂಥ ಋಷಿಮುನಿಗಳು ಈ ಆಚರಣೆಯನ್ನು ಮಾಡುತ್ತಾ ಬಂದು ಈ ಆಧುನಿಕ ಯುಗದಲ್ಲೂ ಕೂಡ ಅಗ್ನಿಹೋತ್ರದ ಮಹತ್ವ ಎಳ್ಳಷ್ಟು ಕುಗ್ಗಿಲ್ಲ. ಈ ಮಾನವನ ಜೀವನದ ಸಂಪನ್ನತೆ ಹಾಗೂ ಸರ್ವತಾ ಏಳಿಗೆಗಾಗಿ ಮತ್ತು ಪೂರ್ಣತ್ವತೆಗಾಗಿ ಈ ಅಗ್ನಿಹೋತ್ರ ಬಹಳ ಮಹತ್ವವನ್ನು ಹೊಂದಿದೆ, ಅಷ್ಟೇ ಶಕ್ತಿಶಾಲಿಯಾಗಿದೆ. ಈ ಒಂದು ಹೋಮವನ್ನು ನಮ್ಮ ಅಕಲ್ಕೋಟ್ನ ಅಂದರೆ ಸೊಲ್ಲಾಪುರದ ಹತ್ರ ಇರುವಂಥ ಅಕಲ್ಕೋಟ್ನ ಶಿವಪುರಿಯಲ್ಲಿ ಈ ಅಗ್ನಿಹೋತ್ರವನ್ನು ಪರಮಪೂಜ್ಯ ಸದ್ಗುರುಗಳಾದಂಥ ಶ್ರೀ ಗಜಾನನ್ ಮಹಾರಾಜರು ಪ್ರಾರಂಭಿಸಿದರು. ಆ ಒಂದು ಪರಂಪರೆ ಕಂಡುಕೊಂಡಂಥ ಈ ಒಂದು ಅಗ್ನಿಹೋತ್ರವನ್ನು ಸಾವಿರಾರು ಜನರಿಗೆ ತಿಳಿಸುವಲ್ಲಿ ಕಲಿಸುವಲ್ಲಿ ಪ್ರಯತ್ನ ಈಗ ನಡೆದಿದೆ. ಹಾಗೆ ಈ ಒಂದು ಅಗ್ನಿಹೋತ್ರವನ್ನು ಸತತವಾಗಿ ಕೆಲವು ಪರಿವಾರವರು ಕಲಿತಾ ಅದನ್ನು ಅನುಷ್ಠಾನವನ್ನು ಪ್ರಾರಂಭದಲ್ಲಿ ಅಂದರೆ ಸೂರ್ಯೋದಯದಲ್ಲಿ ಹಾಗೂ ಸೂರ್ಯಾಸ್ತಮ ಸಮಯದಲ್ಲಿ ಈ ಅಗ್ನಿಹೋತ್ರದ ಉಪಾಸನೆಯನ್ನು ಮಾಡುತ್ತಾ ಬಂದಿದ್ದಾರೆ. ಬನ್ನಿ ವೀಕ್ಷಕರೇ, ಈಗ ಅಗ್ನಿಹೋತ್ರದ ಮಾಡಲು ಬೇಕಾಗಿರುವ ಸಾಮಗ್ರಿಗಳು, ಸಲಕರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಾರಂಭದಲ್ಲಿ ಒಂದು ಚಿಕ್ಕ ತಾಮ್ರದ ಅಗ್ನಿಕುಂಡ, ದೇಸಿ ಹಸುವಿನ ಗೋವಿನ ಭರಣಿ ಹಾಗೂ ದೇಸಿ ಹಸುವಿನ ತುಪ್ಪ, ಹಾಗೆಯೇ ತುಂಡಾಗದ ಮತ್ತು ಪಾಲಿಶ್ ಆಗದ ಪೂರ್ಣ ಅಕ್ಕಿ, ಈ ಇಷ್ಟು ವಸ್ತುಗಳನ್ನು ಬಳಸಿ ಈ ಒಂದು ಸರಳವಾದ ಮತ್ತು ಮಾನವರೆಲ್ಲರೂ ಕೂಡ ಮಾಡಬಹುದಾದಂಥ ಸರಳವಾದ ಒಂದು ಅಗ್ನಿ ಉಪಾಸನೆಯನ್ನು ನಾವೀಗ ಮಾಡೋಣ. ಪ್ರಾರಂಭದಲ್ಲಿ ಈ ತಾಮ್ರದ ಅಗ್ನಿಕುಂಡದಲ್ಲಿ ದೇಸಿ ಗೋವಿನ ಭರಣಿಯನ್ನು ಚೌಕ ಆಕಾರ ರೂಪದಲ್ಲಿ ಇದನ್ನು ಜೋಡಿಸ್ಕೊಳ್ಬೇಕು.
ಅಗ್ನಿಕುಂಡದ ಕೆಳಭಾಗದಲ್ಲಿ ಒಂದು ಸಣ್ಣ ತುಂಡನ್ನು ಇಟ್ಟು ಅದರ ಸುತ್ತಲೂ ಚೌಕಾಕಾರದ ರೂಪದಲ್ಲಿ ಈ ಒಂದು ಭರಣಿಯನ್ನು ಜೋಡಿಸ್ಕೊಳ್ಬೇಕು. ಮಧ್ಯದಲ್ಲಿ ಸಾಧ್ಯವಾದಷ್ಟು ಅಂತರವನ್ನು ಇಟ್ಕೊಳ್ಳೋದ್ರಿಂದ ಅಗ್ನಿ ಪ್ರಜ್ವಲ ಆಗೋದು ಪೂರ್ಣ ಆಗಲಿಕ್ಕೆ ಸಹಕಾರಿಯಾಗುತ್ತೆ. ಇದರೊಂದಿಗೆ ತುಪ್ಪದಲ್ಲಿ ಅದ್ದಿರುವಂಥ ಬತ್ತಿಯನ್ನು ಬಳಸ್ಕೊಳ್ಳೋಣ. ಈ ಒಂದು ಅಗ್ನಿಹೋತ್ರದ ವಿಶೇಷ ಅಂತ ಹೇಳಿದ್ರೆ ಎಲ್ಲವೂ ಕೂಡ ನೈಸರ್ಗಿಕವಾಗಿರುವಂಥ ಪದಾರ್ಥಗಳನ್ನು ಇಲ್ಲಿ ಬಳಸಲಾಗ್ತಿರೋದ್ರಿಂದ ಪರಿಸರದ ಶುದ್ಧಿ, ಮನಃಶುದ್ಧಿ, ಶರೀರ ಶುದ್ಧಿ ಹಾಗೂ ವಾತಾವರಣದ ಶುದ್ಧಿ ಸಹಜವಾಗಿ ಆಗುತ್ತೆ. ಸೊ ಜೊತೆಗೆ ಸ್ವಲ್ಪ ದೇಸಿ ಹಸುವಿನ ತುಪ್ಪವನ್ನು ಹಚ್ಕೊಳ್ಳೋಣ. ಈಗ ಪ್ರಾರಂಭದಲ್ಲಿ ಅಗ್ನಿಸ್ಪರ್ಶ ಮಾಡೋಣ. ಅಗ್ನಿಸ್ಪರ್ಶ ಮಾಡುವಾಗ ಸಹಜವಾಗಿ ಎಲ್ಲರಿಗೂ ತಿಳಿದಂಥ ಮಂತ್ರವನ್ನು ಜಪಿಸ್ಬೋದು. ಅಸತೋಮ ಸದ್ಗಮಯ ಈ ಮಂತ್ರವನ್ನು ನಾವು ಜಪಿಸ್ಬೋದು. ಈ ಒಂದು ಅಗ್ನಿಹೋತ್ರ ಪೂರ್ಣ ಮಾಡಲಿಕ್ಕೆ ಕನಿಷ್ಠ ಐದು ನಿಮಿಷಗಳ ಕಾಲ ಸಮಯ ಸಾಕಾಗುತ್ತೆ. ಈಗ ಅಗ್ನಿ ಪ್ರಜ್ವಲ ಆಗಿದೆ. ಆ ಅಗ್ನಿ ಪ್ರಜ್ವಲ ಪೂರ್ಣ ಆಗ್ತಾ ಇದೆ. ಸೂರ್ಯೋದಯ ಸಮಯದಲ್ಲಿ ನಿರ್ದಿಷ್ಟವಾದಂಥ ಸಮಯ ಇರುತ್ತೆ. ಆ ಸಮಯಕ್ಕೆ ಸರಿಯಾಗಿ ಈ ಒಂದು ಅಕ್ಷತೆಯ ರೂಪದ ಅಕ್ಕಿಯನ್ನು ಎರಡು ಮಂತ್ರದೊಂದಿಗೆ ಒಂದೊಂದು ಮಂತ್ರಕ್ಕೆ ಸ್ವಾಹ ಹೇಳುವಾಗ ಆ ಸಮರ್ಪಣೆಯನ್ನು ಎರಡು ಬಾರಿ ಮಾಡಬೇಕು. ಹಾಗಾಗಿ ಅದಕ್ಕೆ ಅಗತ್ಯ ಇರುವಂಥಷ್ಟು ಅಕ್ಕಿಯನ್ನು ತಗೋಬೇಕು. ಅದಕ್ಕೆ ದೇಸಿ ಗೋವಿನ ತುಪ್ಪವನ್ನು ಮಿಶ್ರಣ ಮಾಡಿಕೊಳ್ಬೇಕು ಮತ್ತು ಅದನ್ನು ಎರಡು ಭಾಗವಾಗಿ ಮಾಡಿ ಇಟ್ಕೊಳ್ಬೇಕು. ಇದಿಷ್ಟು ಸಿದ್ಧತೆಯ ಕ್ರಮವಾಗಿದೆ. ಮತ್ತು ಪ್ರತಿನಿತ್ಯ ಸೂರ್ಯೋದಯದ ಸಮಯವನ್ನು ನಿಗದಿಯಾಗಿರುತ್ತೆ. ಆ ಸಮಯದಲ್ಲಿ ಆ ಒಂದು ಶುಭ ಮುಹೂರ್ತದಲ್ಲಿ ನಾವು ಈ ಒಂದು ಆಹುತಿಯನ್ನು ಕೊಡಬೇಕು. ಮತ್ತು ಈ ಇಡಿಯ ಮೂಲಕ ಅಗತ್ಯ ಬಿದ್ದಾಗ ಇದನ್ನು ಬಳಸ್ಕೊಳ್ಬೇಕು. ಈಗ ಸೂರ್ಯೋದಯದ ಸಮಯ ಸಮೀಪಿಸ್ತಾ ಇದೆ. ನಿರ್ದಿಷ್ಟವಾದ ಸಮಯಕ್ಕೆ ನಾವು ಈ ಒಂದು ಆಹುತಿಯನ್ನು ನೀಡೋಣ. ಮೊದಲನೇ ಆಹುತಿ ಮಂತ್ರದೊಂದಿಗೆ ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ, ಈಗ ಪ್ರಜ್ವಲಿಸುತ್ತಿರುವಂಥ ಬೆಳಕು, ಅದರಿಂದ ಹೊರಹೊಮ್ಮುತ್ತಿರುವಂಥ ಶಾಖ ಹಾಗೂ ಮಂತ್ರದ ಒಂದು ಶಕ್ತಿ, ಈ ಮೂರರ ಸಂಗಮ, ಸೌಂಡ್, ಲೈಟ್, ಹೀಟ್, ಈ ಮೂರರ ಸಂಗಮ ಈಗ ಆಗಿದೆ. ಈ ಒಂದು ಸಂಗಮದಲ್ಲಿ ಧ್ಯಾನವನ್ನು ಮಾಡೋಣ. ದೀರ್ಘವಾದ ಉಸಿರಾಟದೊಂದಿಗೆ ಮೂಗಿನ ತುದಿಭಾಗದಲ್ಲಿ ಉಸಿರಾಟವನ್ನು ಗಮನಿಸ್ತಾ ಅಗ್ನಿಹೋತ್ರದ ಬೆಳಕು, ಶಾಖ ಮತ್ತು ಮಂತ್ರದ ತರಂಗವನ್ನು ಗಮನಿಸ್ತಾ ಬರಬೇಕು. ಈ ಕ್ರಿಯೆಯನ್ನು ನಿತ್ಯ ಅಭ್ಯಾಸ ಮಾಡೋದ್ರಿಂದ ಶರೀರ, ಮನಸ್ಸು ಹಾಗೂ ನಮ್ಮ ಸುತ್ತಲಿನ ಪರಿಸರ ಶುದ್ಧತೆ ಹೆಚ್ಚಾಗ್ತಾ ನಮ್ಮನ್ನು ಜೀವನದ ಪರಿಪೂರ್ಣತೆ ಎಡೆಗೆ ತೆಗೆದುಕೊಂಡು ಹೋಗುತ್ತದೆ. ಕೊನೆಯಲ್ಲಿ ಕೈಗಳಿಗೆ ನಮಸ್ಕಾರ ಸ್ಥಿತಿಗೆ ತಂದು ಅಗ್ನಿಯನ್ನು ದಿಟ್ಟಿಸಿ ನೋಡುತ್ತಾ ಭಕ್ತಿಪೂರ್ವಕವಾದ ನಮನವನ್ನು ಸಲ್ಲಿಸಿ ನಂತರ ಸ್ಥಳ ವಿಸ್ತಾರವಾಗಿದ್ದಾಗ ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಿದರೆ ಇಲ್ಲಿಗೆ ಈ ಒಂದು ಅಗ್ನಿಹೋತ್ರದ ಪ್ರಕ್ರಿಯೆ ಮುಕ್ತಾಯವಾಗುತ್ತದೆ. ವೀಕ್ಷಕರೇ, ನಮ್ಮ ಋಷಿಮುನಿಗಳು ಹಾಗೂ ಪೂರ್ವಜರು ಅಗ್ನಿಯ ಉಪಾಸನೆಯನ್ನು ಮಾಡಿ ತಮ್ಮ ಜೀವನದ ಸಾರ್ಥಕತೆಯನ್ನು ಹೆಚ್ಚು ಮಾಡಿಕೊಂಡಿದ್ದಾರೆ. ನಮಸ್ಕಾರ. N K R T V ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಹಳೆಯ ಆಚಾರ ಹೊಸ ವಿಚಾರ ಸಂಚಿಕೆಯಲ್ಲಿ ಈ ದಿನ ದೇವರಿಗೆ ದೇವರ ಪೂಜೆಯಲ್ಲಿ ಹೂಗಳನ್ನು ಹೇಗೆ ಬಳಸ್ತೀವಿ, ಯಾವ ಯಾವ ವಿವಿಧ ಹೂಗಳಿಂದ ದೇವರಿಗೆ ಅರ್ಪಿಸ್ತೇವೆ ಮತ್ತು ಯಾತಕ್ಕಾಗಿ ಅರ್ಪಿಸ್ತೇವೆ ಅನ್ನೋದ್ರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಅನಾದಿ ಕಾಲದಿಂದಲೂ ದೇವರಿಗೆ ಪೂಜೆ ಮಾಡುವ ಸಂದರ್ಭದಲ್ಲಿ ಹೂಗಳನ್ನು ಬಳಸುವಂಥ ವಾಡಿಕೆ ಇದೆ. ಹಿಂದೂ ಧರ್ಮದಂದೇ ಅಲ್ಲ, ಇತರ ಮತ ಧರ್ಮಗಳಲ್ಲೂ ಕೂಡ ಹೂಗಳನ್ನು ಬಳಸುವಂಥದ್ದು ವಾಡಿಕೆ ಇರುವಂಥದ್ದು. ದೇವರ ಮೂರ್ತಿ ಇದ್ದ ಮೇಲೆ ಅಲ್ಲಿ ಪುಷ್ಪ ಇರಲೇಬೇಕು ಅಲ್ವೇ? ಹಾಗೆ ಈ ಹೂ ವಿಶೇಷತೆ ಏನು, ಅದರಲ್ಲಿರುವಂಥ ವೈವಿಧ್ಯತೆಗಳೇನು ಹಾಗೂ ಯಾವ ದೇವತೆಗಳಿಗೆ ಯಾವ ಯಾವ ರೀತಿಯ ಹೂಗಳನ್ನು ಅರ್ಪಿಸ್ತೇವೆ ಅನ್ನೋದನ್ನು ನಾವು ಈ ಸಂಚಿಕೆಯ ಕೊನೆಯಲ್ಲಿ ತಿಳಿತಾ ಹೋಗೋಣ. ಮೊದಲಿಗೆ ಹೂಗಳ ಬಗ್ಗೆ ತಿಳಿತಾ ಬರೋಣ. ಹೂಗಳು ಪ್ರಕೃತಿಯಲ್ಲಿ ಸಿಗುವಂಥ ಒಂದು ಅತ್ಯಂತ ಸುಂದರವಾದ ವಸ್ತು. ದೇವರನ್ನು ಮೆಚ್ಚಿಸಲು ಮತ್ತು ದೇವರಿಗೆ ಪ್ರಿಯವಾಗಿರೋದನ್ನು ಆ ದೇವತೆಗಳಿಗೆ ಅರ್ಪಿಸಲಿಕ್ಕೆ ಭಕ್ತಾದಿಗಳು ಹೂಗಳನ್ನು ಬಳಸ್ತಾರೆ. ಇನ್ನು ನೀವು ಗಮನಿಸ್ತಾ ಹೋದರೆ ದೇವರಿಗಷ್ಟೇ ಅಲಂಕಾರ ಅಲ್ಲ, ದೇವಸ್ಥಾನ ಇರುವಂಥ ಸ್ಥಳ ಪೂರ್ಣ ವಿಶೇಷ ಸಂದರ್ಭದಲ್ಲಿ, ಆಚರಣೆಗಳಲ್ಲಿ, ವ್ರತಾಚರಣೆಗಳಲ್ಲಿ, ಉತ್ಸವಗಳಲ್ಲಿ, ಜಾತ್ರೆಗಳಲ್ಲಿ ಹೂಗಳು ಮೆರುಗನ್ನು ತಂದುಕೊಡುತ್ತೆ. ಆ ಒಂದು ಸ್ಥಳವನ್ನು ಭಾಳ ಸುಂದರಗೊಳಿಸುತ್ತೆ. ಯಾಕಂದರೆ ಆ ಒಂದು ಸುಂದರವಾದ ಹೂಗಳನ್ನು ತೋರಣಗಳಾಗಿ ಅಲಂಕರಿಸಿದಾಗ ಆ ಸ್ಥಳ ಬಹಳ ವಿಶೇಷ ಅನಿಸುತ್ತೆ. ಇದಕ್ಕೇನೋ ಭಗವಂತರು ಮೇಲಿಂದ ಇಳಿದು ಬರುವಾಗ ಈ ಥರ ಅಲಂಕಾರವಾಗಿರುವಂಥ ಮತ್ತು ಸುಗಂಧ ಭರಿತವಾಗಿರುವಂಥ ವಾತಾವರಣದಲ್ಲಿ ನೆಲೆಸಿರ್ತಾನೆ ಅನ್ನೋದು ನಮಗೆಲ್ಲ ತಿಳಿದಿರುವಂಥ ವಿಷಯ. ವಿಶೇಷವಾಗಿ ದೇವರಿಗೆ ಪೂಜೆ ಮಾಡಬೇಕಾದ್ರೆ ಹೂಗಳು, ಸುಗಂಧ ಭರಿತವಾದ ಹೂಗಳನ್ನು ಅರ್ಪಿಸುವಾಗ ಭಕ್ತಾದಿಗಳಲ್ಲಿ ಒಂದು ಭಾವನೆ ಇರುತ್ತೆ, ಈ ಒಂದು ಪರಿಸರ ಶುದ್ಧಿ ಆಗುತ್ತೆ ಅಂತ. ಎಲ್ಲಿ ಪರಿಸರ ಶುಭ್ರವಾಗಿದೆ, ಸುಗಂಧ ಭರಿತವಾಗಿದೆ ಹಾಗೂ ಆ ಒಂದು ವಾತಾವರಣ ಪ್ರಸನ್ನವಾಗಿ ಅಥವಾ ಪ್ರಶಾಂತತೆಯಿಂದ ಕೂಡಿದೆ, ಅಲ್ಲಿ ದೇವರು ನೆಲೆಸ್ತಾನೆ ಅನ್ನುವಂಥ ನಂಬಿಕೆ ಭಕ್ತನಲ್ಲಿ. ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ ಹಲವಾರು ಹೂಗಳ ಮತ್ತು ಸುಗಂಧಭರಿತವಾದಂಥ ಹೂಗಳನ್ನು ಅಲಂಕಾರಗೊಳಿಸಿ ಆ ಒಂದು ವಾತಾವರಣವನ್ನು ತರಲಿಕ್ಕೆ ಭಕ್ತರು ಪ್ರಯತ್ನ ಪಡ್ತಾರೆ. ಯಾಕೆಂದರೆ ಪುಷ್ಪಗಳನ್ನು ನೋಡೋದಾದರೆ ಬಣ್ಣ ಬಣ್ಣಗಳಿಂದ ಕೂಡಿರುತ್ತೆ. ವಿವಿಧ ಬಣ್ಣಗಳು, ವಿವಿಧ ಆಕಾರಗಳು ಹಾಗೂ ವಿವಿಧ ಬಗೆಯ ಸುಗಂಧವನ್ನು ಬೀರ್ತಾ ಇರುತ್ತೆ. ಇನ್ನೊಂದು ವಿಶೇಷವಾದ ಹೂಗಳನ್ನು ಬಳಸೋದಕ್ಕೆ ಕಾರಣ ಅಂತ ಹೇಳಿದ್ರೆ, ಭಕ್ತನಿಗೆ ದೇವರ ಮೇಲೆ ಏಕಾಗ್ರತೆ ಮೂಡಲಿಕ್ಕೆ ಈ ಒಂದು ಸುಗಂಧ ಭರಿತವಾದ ಪುಷ್ಪಗಳು ಕಾರಣ. ಯಾಕೆಂದರೆ ಮನಸ್ಸು ಬಹಳ ಚಂಚಲ, ಅದರಲ್ಲೂ ಹೊರಗಡೆ ಬಂದಾಗ ಹೊರಗಿನ ವಸ್ತುಗಳು ಬಹಳ ಆಕರ್ಷಿಸ್ತಾ ಇತ್ತು. ಹಾಗೆ ಮನಸ್ಸು ಕೂಡ ಬೇಗ ಚಂಚಲವಾಗಿ ತನ್ನ ಸುತ್ತಲಿರುವಂಥ ಎಲ್ಲ ವಸ್ತುಗಳ ಮೇಲೆ ಮನಸ್ಸನ್ನು ಹರಡ್ತಾನೆ. ಅದನ್ನು ಒಂದು ಕಡೆಗೆ ತರಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಆಕರ್ಷಣೆ ಬೇಕಾಗುತ್ತೆ. ಆ ಒಂದು ಮನಸ್ಸಿನ ಏಕಾಗ್ರತೆಯನ್ನು ಮೂಡಿಸ್ಲಿಕ್ಕೆ ಈ ಹೂವು ಬಹಳ ಸಹಕಾರಿ. ಎರಡನೇದಾಗಿ ಮನಸ್ಸು ಪ್ರಸನ್ನಗೊಳ್ಳಬೇಕಾಗುತ್ತೆ. ಯಾವುದೇ ಪೂಜೆಯನ್ನು ಮಾಡಬೇಕಾದ್ರೆ ಭಕ್ತ ಮನಸ್ಸನ್ನು ಕೊಡಬೇಕಾಗುತ್ತೆ. ಭಗವಂತನಲ್ಲಿ ಧ್ಯಾನಿಸಿ ಅವನಲ್ಲಿ ಆ ಪ್ರಾರ್ಥನೆಯನ್ನು ಮೊರೆ ಹೋಗಬೇಕಾದ್ರೆ ಮನಸ್ಸು ಪ್ರಸನ್ನಗೊಳ್ಳಬೇಕು. ಅದಕ್ಕೊಂದು ಈ ಹೂವು ಒಂದು ವಾತಾವರಣವನ್ನು ಸೃಷ್ಟಿಗೊಳಿಸುತ್ತೆ. ಸುಗಂಧ ಭರಿತವಾದಂಥ ಸುವಾಸನೆಯನ್ನು ಬೀರ್ತಾ ಆ ಒಂದು ಪರಿಸರವನ್ನು ಸುಗಂಧಭರಿತವಾಗಿ ಗೊಳಿಸೋದಲ್ಲದೆ ಭಕ್ತರ ಮನಸ್ಸನ್ನು ಪ್ರಸನ್ನಗೊಳಿಸುತ್ತೆ. ಈ ಕಾರಣಕ್ಕಾಗಿಯೇ ಪೂಜೆಗಳಲ್ಲಿ ಹೂಗಳನ್ನು ಬಳಸುವುದಕ್ಕೆ ಒಂದು ಪ್ರಮುಖ ಕಾರಣ ಅಂತ ಹೇಳ್ಬೋದು. ಮತ್ತು ಈಗೆಲ್ಲ ಗಮನಿಸ್ತಾ ಹೋದರೆ ದೇವಸ್ಥಾನಗಳ ಸಮಾರಂಭಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಹಣ್ಣು, ತರಕಾರಿ ಇವುಗಳಿಂದಲೂ ಕೂಡ ಅಲಂಕಾರವನ್ನು ಮಾಡೋದನ್ನು ನಾವು ಕಾಣ್ತಾ ಇದ್ದೀವಿ. ಅದು ಇನ್ನಷ್ಟು ಸೌಂದರ್ಯವನ್ನು ಹೆಚ್ಚಿಸೋ ಒಂದು ಭಾಗವಾದರೆ, ಅರೆ ಪ್ರಮುಖವಾಗಿ ಹೂಗಳಲ್ಲಿ ವಿವಿಧ ಬಗೆಯಾದಂಥ ಹೂಗಳಿದೆ ಮತ್ತು ಅದರೊಂದಿಗೆ ಪತ್ರಗಳು ಕೂಡ ಇದೆ. ಸಮಾರಂಭಗಳಲ್ಲಿ, ಉತ್ಸವಗಳಲ್ಲಿ, ಜಾತ್ರೆಗಳಲ್ಲಿ ಮಾವಿನ ಸೊಪ್ಪನ್ನು ಬಳಸ್ತೀವಿ. ಮಾವಿನ ಸೊಪ್ಪು ಆ ಒಂದು ಯಾವ ಕಾರ್ಯಕ್ರಮ ನಡೀತಾ ಇದೆ, ಯಾವ ಸ್ಥಳದಲ್ಲಿ ಇದೆ, ಆ ಒಂದು ಸ್ಥಳವನ್ನು ಬಹಳ ಶುಚಿರ್ಭೂತಗೊಳಿಸೋದಲ್ಲದೆ ಸುವಾಸನೆಯನ್ನು ಬೀರುತ್ತೆ. ನೀವು ಎಲ್ಲ ಪತ್ರಗಳನ್ನು ತಗೊಳ್ಳೋದಾದರೆ ಅದರದ್ದೇ ಆದಂಥ ಸುವಾಸನೆ ಮತ್ತು ಸತ್ವಭರಿತವಾಗಿದೆ. ಧವನ, ಮಲ್ಲಿಗೆ, ಸಂಪಿಗೆ, ಜಾಜಿ ಹಾಗೂ ಗುಲಾಬಿ, ಹೀಗೆ ಹಲವಾರು ಹೂಗಳು. ಹಾಗೂ ಪತ್ರಗಳಲ್ಲಿ ನೋಡೋದಾದರೆ ತುಳಸಿ, ಮಾವು, ಧವನ, ಹೀಗೆ ಪತ್ರಗಳಲ್ಲೂ ಕೂಡ ನೀವು ಈ ಒಂದು ಸುಗಂಧವನ್ನು ಕಾಣಬಹುದು. ತುಳಸಿಗಳಲ್ಲೂ ಕೂಡ ಎರಡು ಬಗೆಯ ತುಳಸಿಗಳಿದೆ, ಶ್ರೀ ತುಳಸಿ, ರಾಮ ತುಳಸಿ. ಮತ್ತು ಅದರಲ್ಲಿ ಕಪ್ಪು, ಹಸಿರು ಈ ರೀತಿ ತುಳಸಿಗಳನ್ನು, ವಿವಿಧವಾದಂಥ ತುಳಸಿಗಳನ್ನು ನೋಡ್ತೀವಿ. ಅದರದ್ದೇ ಆದಂಥ ಸುಗಂಧವನ್ನು ಬೀರ್ತಾ ಇರುತ್ತೆ. ಇದ್ರ ಜೊತೆಗೆ ನಾವು ಯಾವ ಯಾವ ದೇವತೆಗಳಿಗೆ ಯಾವ ಯಾವ ರೀ ಪುಷ್ಪಗಳು ಪ್ರಿಯವಾದದ್ದು ಅನ್ನೋದನ್ನು ನೋಡೋಣ. ಯಾಕೆ ಈ ಒಂದು ಹೂಗಳನ್ನು ಅರ್ಪಿಸ್ತೀವಿ ಅಂದರೆ, ಯಾವುದಾದ್ರು ನಾವು ಸಭೆ ಸಮಾರಂಭಗಳಲ್ಲಿ ಅತಿಥಿಗಳನ್ನು ಅಥವಾ ಗಣ್ಯರನ್ನು ನಾವು ಆಹ್ವಾನಿಸಬೇಕಾದ್ರೆ ಅವರನ್ನು ಮನಸ್ಸಂತೋಷಗೊಳಿಸಲಿಕ್ಕೆ ಪುಷ್ಪವನ್ನು ನೀಡೋ ಮೂಲಕ ಅವರ ಸಂತೋಷವನ್ನು ಹೆಚ್ಚಿಸುವಂಥ ಕೆಲಸ ನಡೆಯುತ್ತೆ. ಹಾಗೆ ನಮ್ಮ ಪೂಜಾ ಕಾರ್ಯಕ್ರಮಗಳಲ್ಲಿ ಭಗವಂತನನ್ನು ಹೋಲಿಸ್ಕೊಳ್ಳೋದಕ್ಕೆ, ಭಗವಂತನ ಒಂದು ಕೃಪೆಗೆ ಪಾತ್ರರಾಗಲಿಕ್ಕೆ ಆ ಭಗವಂತನಿಗೆ ಪ್ರಿಯವಾದಂಥ ವಸ್ತುವನ್ನು ಕೊಟ್ಟು ಅವನ ಮನ ತೃಪ್ತಿಗೊಳಿಸುವಂಥ ಕೆಲಸವೇ ಈ ಒಂದು ಹೂವಿನ ಅಲಂಕಾರ. ಯಾವ ಯಾವ ದೇವತೆಗಳಿಗೆ ಯಾವ ಯಾವ ಹೂಗಳು ಶ್ರೇಷ್ಠ ಮತ್ತು ಪೂಜೆಯನ್ನು ಮಾಡಲಿಕ್ಕೆ ಆ ಹೂಗಳನ್ನು ಬಳಸೋದ್ರ ಬಗ್ಗೆ ಈಗ ನಾವು ತಿಳ್ಕೊಳ್ಳೋಣ. ದೇವತೆಗಳಲ್ಲೇ ಮೊದಲ ಪೂಜೆ ಆಗುವಂಥದ್ದು ಯಾವ ಯಾರಿಗೆ? ಹಾಂ, ಮಹಾಗಣಪತಿಗೆ. ಗಣಪತಿಗೆ ಯಾವ ಯಾವ ಹೂಗಳು ಶ್ರೇಷ್ಠ ಮತ್ತು ಯಾವ ಯಾವ ಹೂಗಳಿಂದ ಪೂಜಿಸ್ತಾರೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಕೆಂಪು ದಾಸವಾಳ ಹೂ ಗಣಪತಿಗೆ ಶ್ರೇಷ್ಠವಾಗಿರುವಂಥದ್ದು. ಅದರೊಂದಿಗೆ ಬಿಳಿ ಎಕ್ಕದ ಹೂ, ಗರಿಕೆ, ಕಣಿಗಿಲೆ ಈ ಎಲ್ಲ ಹೂಗಳು ಮತ್ತು ಗರಿಕೆಯಿಂದ ಪೂಜೆ ಮಾಡಲಾಗುತ್ತೆ. ಇನ್ನು ಶಿವನನ್ನು ನೋಡೋದಾದರೆ ಬಿಲ್ವ, ನಂದಿಬೆಟ್ಲು, ತುಂಬೆ, ನಾಗಪುಷ್ಪ ಮತ್ತು ದತ್ತೂರ ಈ ಎಲ್ಲ ಪುಷ್ಪಗಳಿಂದ ಪೂಜೆ ಮಾಡುವಂಥದ್ದಿದೆ. ಕಾಳಿ ಮಾತೆಗೆ ದಾಸವಾಳ ಹೂ ಮತ್ತು ಯಾವುದೇ ರೀತಿಯ ಕೆಂಪು ಬಣ್ಣದ ಹೂಗಳನ್ನು ಇಟ್ಟು ಪೂಜೆ ಮಾಡುವಂಥದ್ದು ಶುಭಕರವಾಗಿದೆ. ವಿಷ್ಣು ವಿಷ್ಣುವಿಗೆ ನಾವು ಹೇಳಬೇಕಾದ್ರೆ ವಿಷ್ಣು ಅಲಂಕಾರ ಪ್ರಿಯ. ಪಟ್ಟು ಪೀತಾಂಬರಗಳನ್ನು ಉಟ್ಟು ವಿವಿಧ ಬಗೆಯಾದಂಥ ಪುಷ್ಪಗಳಿಂದ ಅಲಂಕಾರಗೊಳ್ಳುವಂಥ ವಿಷ್ಣುವಿ ಪರಮಾತ್ಮ, ಆ ಅಲಂಕಾರ ನೋಡುವುದೇ ಒಂದು ಸೌಭಾಗ್ಯ. ವಿಷ್ಣುವಿಗೆ ಪ್ರಿಯವಾದ ಹೂಗಳಲ್ಲಿ ಪಾರಿಜಾತ, ಕಮಲ ಮತ್ತು ವಿವಿಧ ಬಣ್ಣಗಳ ಹೂಗಳನ್ನು ಸಮರ್ಪಿಸಲಾಗುತ್ತೆ. ಅದರೊಂದಿಗೆ ತುಳಸಿಯನ್ನು ಕೂಡ ಸಮರ್ಪಿಸಲಾಗುತ್ತೆ. ಲಕ್ಷ್ಮೀದೇವಿ ಮಲ್ಲಿಗೆ, ತಾವರೆ, ಶಂಖಪುಷ್ಪಗಳಿಂದ ಪೂಜಿಸಿದರೆ ಲಕ್ಷ್ಮೀ ಮಾತೆ ಮನಪ್ರಸನ್ನಗೊಂಡು ತಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸ್ತಾಳಂತೇಳಿ ನಂಬಿಕೆ ಇದೆ. ಕೃಷ್ಣನಿಗೆ ಪ್ರಿಯವಾದದ್ದು ತುಳಸಿ. ಸರಸ್ವತಿ ದೇವಿಗೆ ಬಿಳಿ ತಾವರೆ, ಪಾಲಾಕ್ಷ ಪುಷ್ಪವನ್ನು ಅರ್ಪಿಸ್ತಾರೆ. ಹನುಮಂತ ಭಗವಂತನಿಗೆ ವಿಶೇಷವಾಗಿ ನೋಡೋದಾದರೆ ಈ ಪತ್ರೆಗಳಲ್ಲಿ ನೋಡೋದಾದರೆ ವೀಳ್ಯದೆಲೆ. ಆಂಜನೇಯನಿಗೆ ಈ ವೀಳ್ಯದೆಲೆಯ ಅಲಂಕಾರ ಬಹಳ ಶ್ರೇಷ್ಠವಾಗಿರುವಂಥದ್ದು. ಆ ವೀಳ್ಯದೆಲೆ ಅಲಂಕಾರವನ್ನು ಮಾಡಿ ನಿಮ್ಮ ಕೋರಿಕೆಗಳನ್ನು ಭಗವಂತನ ಮುಂದೆ ಇಟ್ಟರೆ ಅಲ್ಲಿ ಸಹಜವಾಗಿ ನೆರವೇರುತ್ತೆ ಅನ್ನೋದು ಪ್ರತೀತಿ ಇದೆ. ಹಾಗೆ ತುಳಸಿ, ಕೆಂಪು ಹೂಗಳಿಂದ ಹನುಮಂತನನ್ನು ಪೂಜಿಸುವಂಥ ವಾಡಿಕೆ ಇದೆ. ಹಾಗೆ ಪಾರ್ವತಿ ದೇವಿ ಚಂಪಕ ಪುಷ್ಪ, ದವನ, ಮಂದಾರ ಪುಷ್ಪ ಹಾಗೂ ಸೌಗಂಧಿಕ ಪುಷ್ಪಗಳಿಂದ ಅಲಂಕರಿಸಿ ಪೂಜಿಸುವಂಥ ವಾಡಿಕೆ ಇದೆ. ದುರ್ಗೆಗೆ ಕೆಂಪು ಹೂಗಳಿಂದ ಪೂಜಿಸ್ತಾರೆ. ಕಾರಣ ಅಂತ ಹೇಳಿದ್ರೆ ಇಲ್ಲಿ ಈ ಬಣ್ಣವನ್ನು ನೀವು ನೋಡೋದಾದರೆ ಕೆಂಪು ಶಕ್ತಿಯ ಪ್ರತೀಕ. ದುರ್ಗೆ ಶಕ್ತಿಯ ಪ್ರತೀಕವಾಗಿರುವಂಥ ದೇವತೆಯಾಗಿದ್ದಾಳೆ. ಹಾಗಾಗಿ ಆ ಶಕ್ತಿಯ ಆರಾಧನೆಯನ್ನು ಮಾಡಬೇಕಾದ್ರೆ ಕೆಂಪು ಪುಷ್ಪವನ್ನು ಅರ್ಪಿಸಿ ಆರಾಧಿಸ್ತಾರೆ. ಹಾಗೆ ಶನೇಶ್ವರ, ಶನೇಶ್ವರನಿಗೂ ಕೂಡ ಶನಿ ಮಹಾತ್ಮನಿಗಿರುವಂಥ ಒಂದು ವೃಕ್ಷ ಏನಂದರೆ ಆ ಒಂದು ಶನಿ ವೃಕ್ಷದಿಂದ ಶನಿ ಪುಷ್ಪವನ್ನು ಇಟ್ಟು ಪೂಜಿಸ್ತಾರೆ. ಹಾಗೆ ಶಂಖಪುಷ್ಪ, ನೀಲಿ ಪುಷ್ಪವನ್ನು ಇಟ್ಟು ಪೂಜಿಸುವಂಥದ್ದಿದೆ. ಹೀಗೆ ವಿವಿಧ ದೇವತೆಗಳಿಗೆ ವಿವಿಧ ರೀತಿಯ ಹೂಗಳು, ಪತ್ರಗಳಿಂದ ಪೂಜಿಸುವಂಥ ವಾಡಿಕೆ ನಮ್ಮ ಸಂಪ್ರದಾಯದಲ್ಲಿದೆ. ಇನ್ನೂ ಗಮನಿಸೋದಾದರೆ ಕೆಲವು ಹೂ ಸಾಮಾನ್ಯವಾಗಿ ನಮ್ಮ ಈ ದಿನದ ಒಂದು ದೈನಂದಿನ ಜೀವನಗಳಲ್ಲಿ ಮತ್ತು ಇವತ್ತಿನ ಒಂದು ವಾತಾವರಣದಲ್ಲಿ ಕೆಲವೊಂದು ಹೂಗಳಿದೆ. ಸಾಮಾನ್ಯವಾಗಿ ವೀಕ್ಷಕರೇ ಗಮನಿಸಬೇಕು, ಹೂಗಳು ಅಂತ ಬಂದಾಗ ಸುಗಂಧಭರಿತವಾದಂಥ ಪುಷ್ಪಗಳನ್ನು ಭಗವಂತನಿಗೆ ಅರ್ಪಿಸಬೇಕು. ಕಾರಣ ಅಂದರೆ ಪುಷ್ಪ ಅಲಂಕಾರಿತವಾದಂಥ ಒಂದು ವಸ್ತುವಾಗಿದ್ದರೂ ಕೂಡ, ಸುಂದರವಾದ ವಸ್ತುವಾಗಿದ್ದರೂ ಕೂಡ, ಪುಷ್ಪದಿಂದ ಹೊರಸೂಸುವಂಥ ಸುಗಂಧ ಇಡೀ ವಾತಾವರಣವನ್ನು ಪ್ರಶುದ್ಧಗೊಳಿಸುತ್ತೆ. ಅಲ್ಲಿಗೆ ಬಂದಿರುವಂಥ ಭಕ್ತಾದಿಗಳ ಮನಸ್ಸನ್ನು ಏಕಾಗ್ರತೆಗೊಳಿಸುತ್ತೆ. ಈ ಆಧ್ಯಾತ್ಮಿಕ ಸಾಧನೆಯನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ, ಭಗವಂತನಲ್ಲಿ ಧ್ಯಾನಿಸಲಿಕ್ಕೆ ಈ ಪುಷ್ಪಗಳು ಸಹಕಾರಿಯಾಗುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಲಂಕಾರಿತವಾದಂಥ ವಸ್ತುಗಳು ನಮ್ಮ ಮನೆ ಸೇರ್ತಾ ಇದೆ. ಪುಷ್ಪಗಳು ಕೂಡ ಪ್ಲಾಸ್ಟಿಕ್ ಪುಷ್ಪಗಳು ಇವತ್ತು ನಮ್ಮ ಮನೆಗಳನ್ನು ತುಂಬ್ತಾ ಇದೆ. ಉದಾಹರಣೆಗೆ ಮನೆಯ ಹೊರಗಿನ ತೋರಣ, ಮಾವಿನ ಸೊಪ್ಪು ಹೋಗಿದೆ, ಆರ್ಟಿಫಿಷಿಯಲ್ ಆಗಿರುವಂಥ ವಸ್ತು, ಮಾರ್ಕೆಟ್ನಲ್ಲಿ ಸಿಗುವಂಥ ವಸ್ತುಗಳು ಮನೆಯ ಬಾಗಿಲಿನಲ್ಲಿ ನೇತಾಡ್ತಿದೆ. ಹಾಗೆಯೇ ಹಬ್ಬ ಹರಿದಿನಗಳಲ್ಲಿ ತೋರಣ ರೂಪಗಳಲ್ಲಿ ಹೂಗಳನ್ನು ಹಾಕುವಂಥದ್ದು ಅದು ಈಗ ಬದಲಾಗಿ ಪ್ಲಾಸ್ಟಿಕ್ ಬಂದಿದೆ. ಪ್ಲಾಸ್ಟಿಕ್ ಹೂಗಳ ಬಳಕೆ ಆಗ್ತಾ ಇದೆ. ಇದು ದೇವರ ಮನೆಗೂ ಬಿಟ್ಟಿಲ್ಲ, ಅಲ್ಲೂ ಕೂಡ ಈ ಒಂದು ಪ್ಲಾಸ್ಟಿಕ್ ಹಾವಳಿ ತುಂಬ್ತಾ ಇದೆ. ದಯಮಾಡಿ ವೀಕ್ಷಕರೇ, ಈ ಥರ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧ ಮಾಡಿ ಭಗವಂತನಿಗೆ ಸುಗಂಧಭರಿತವಾದಂಥ ಪುಷ್ಪಗಳನ್ನು ಇಟ್ಟು ಪೂಜಿಸೋಣ, ಅರ್ಚಿಸೋಣ, ನಿಮ್ಮ ಇಷ್ಟಾರ್ಥವನ್ನು ಈಡೇರಿಸ್ಕೊಳ್ಳಿ. ಆದರೆ ಒಂದು ಗಮನಿಸಬೇಕಾಗಿರೋದು, ಇವತ್ತಿನ ಹೂಗಳ ಅಲಂಕಾರಗಳಲ್ಲಿ ಇನ್ನೊಂದು ವಸ್ತು ಸೇರ್ಕೊಂಡೋಗಿದೆ. ನಾನು ಆಗಲೇ ಹೇಳಿದಾಗೆ ವೀಕ್ಷಕರೇ, ಸುಗಂಧವಾದ ಪುಷ್ಪಗಳು ಪೂಜೆಗೆ ಅರ್ಹರಾಗಿದ್ವಿ. ಆದರೆ ಕನಕಾಂಬರ ಹೂ ಪೂಜೆಗೆ ಅಷ್ಟು ಅರ್ಹವಲ್ಲ. ಕಾರಣ, ಆ ಕನಕಾಂಬರದಲ್ಲಿ ಸುಗಂಧ ಭರಿತವಾದದ್ದಲ್ಲ. ಅದನ್ನು ಹೆಣ್ಣು ಮಕ್ಕಳು ಮುಡ್ಕೊಳ್ಳೋದಕ್ಕೆ, ಹೊರಗಡೆ ಕೊಡಲಿಕ್ಕೆ ಈ ಥರ ಕನಕಾಂಬರ ಹೂಗಳನ್ನು ಬಳಸ್ಬೋದು. ಆದರೆ ಪೂಜೆಗೆ ಅದು ಅರ್ಹವಲ್ಲ. ಕಾರಣ ಒಂದೇ, ಅದು ಸುಗಂಧ ಭರಿತವಾದ ಪುಷ್ಪಕ್ಕೆ ಸಾಲಿಗೆ ಬರುವುದಿಲ್ಲ. ಇದಿಷ್ಟನ್ನು ನಾವು ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ತಾ, ಮುಂದಿನ ಸಂಚಿಕೆಯಲ್ಲಿ ನಾವು ನಮ್ಮ ಪ್ರಾಚೀನ ಸಂಪ್ರದಾಯವಾದಂಥ ನಮಸ್ಕಾರ ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ ಅಲ್ವಾ? ಆಗ್ಬೋದೇ? ಧನ್ಯವಾದ.